ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರಿ ಅಂತ ಅನ್ಕೊತೀನಿ. ಬರ್ರಿ, ಭಾಳ ದಿನ ಆಯಿತು ವ್ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಇದು ವ್ಲಾಗ್ ಮಾಡಿರೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನಾನಿಲ್ಲಿ ಮನೆ ಮುಂದೆ ಸ್ವಲ್ಪ ಜಾಗ ಇರೋದ್ರಿಂದ ಸ್ವಲ್ಪ ಹೂವಿನ ಗಿಡ, ಈ ಥರ ಪುಂಡೆ ಸೊಪ್ಪು ಮತ್ತು ಹೂವಿನ ಗಿಡ ಅದಾವೆ, ಮತ್ತು ನುಗ್ಗೆ ಗಿಡ ಕಾಣ್ತಾ ಇರ್ಬೋದು ನಿಮಗೆ. ಮತ್ತು ಹಾಗೆ ಇಲ್ಲಿ ಒಂದು ಹೀರೆಬಳ್ಳಿ ಅಥವಾ ತುಪ್ಪರೆ ಬಳ್ಳಿ ಅಂತಾರೆ, ಅದು ಐತೆ, ಏನು ಗೊತ್ತಿಲ್ಲ ನನಗೆ ಯಾವುದು ಅಂತ. ಹಾಕಿದ್ದೀನಿ, ಚೆನ್ನಾಗಿ ಬಂದಿದ್ದಾವು. ಮತ್ತು ಮಳೆ ಬಂದಿರಲಿಲ್ಲ, ಹಂಗಾಗಿ ಗಿಡಗೆಲ್ಲ ಬಾಡ್ತಾ ಇದ್ವು. ಹಂಗಾಗಿ ನೀರು ಹಾಕಿದ್ರಾಯ್ತು ಅಂತೇಳಿ ಸಂಪಿನಿಂದ ನೀರು ತೆಗಿತಾ ಹಾಕ್ತಾಯಿದ್ದೀನಿ. ನಾನು ಇದೇ ಥರ ಹಾಕೋದು, ಪೈಪೇನು ಹಚ್ಚಂಗಿಲ್ಲ ಅವು, ಯಾಕಂದರೆ ಈ ಥರ ಹಾಕಿದರೆ ಸ್ವಲ್ಪ ಬಾಡಿಗೂ ಎಕ್ಸಸೈಸ್ ಆದಂಗೆ ಆಗ್ತದೆ ಅಂಥೇಳಿ ನಾನು ಬಕೆಟಿಂದಾನೇ ತೆಗೆದು ಹಾಕ್ತೀನಿ. ನೀರು ಬರೋಂಗಿಲ್ಲ, ಬಂದಾಗ ಅವು ಮ್ಯಾಲೇನೂ ಬರೋಂಗಿಲ್ಲ. ಹಂಗಾಗಿ ನಾನು ಯಾವಾಗ ಸಾಯಂಕಾಲ ಇಲ್ಲ ಬೆಳಗ್ಗೆ ಟೈಮ್ ಹಾಕ್ತೀನಿ. ಈ ಥರ ಮಳೆ ಬಂದ್ರಂತೂ ಹಾಕೋ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು, ಇಷ್ಟೇ ಐತಿ, ಸ್ವಲ್ಪನೇ ಐತಿ ಜಾಗ. ಅದರಲ್ಲೇ ನನಗೇನು ಹೂವಿನ ಗಿಡಗಳು ಹಾಕ್ಬೇಕಂತ ಭಾಳ ಆಸೆ. ಆದರೆ ನಮ್ಮ ಅರ್ಜುನ ಮಾತ್ರ ಬಿಡೋಂಗಿಲ್ಲ. ಎಷ್ಟೇ ಹೂವಿನ ಗಿಡ ಹಚ್ಚಿದ್ರೂ ಅವ ಕಿತ್ತಾಕ್ಬಿಡ್ತಾನೆ. ಹಾಗಾಗಿ ಇವೆಲ್ಲ ಮೇಲೆ ಇದ್ದವು, ಅಂದರೆ ಮಾಳಿಗೆ ಮೇಲಿದ್ದವು ಇವೆಲ್ಲ ಕುಂಡ್ಲಗಳು, ಅವನ್ನ ತೊಗೊಂಬಂದಿಟ್ಟಿದ್ದೀನಿ. ಈಗಾದರೂ ಇದು ಮಾಡೋದು ಬಿಡ್ತಾನಂತ ಇವಾಗೇನು ಗಿಡನ ಕಿತ್ತಿಲ್ಲ, ಹಂಗಾಗಿ ಚೆನ್ನಾಗಿ ಬಂದವು. ನೋಡ್ತಾ ಇರ್ಬೋದು, ಪುಂಡಿ ಸೊಪ್ಪು ಎಷ್ಟು ಎತ್ತರ ಬಂದದ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ನಾವಿಬ್ಬರೇ ಇರೋದ್ರಿಂದ ನಮ್ಗೆ ಸಾಕಾಗ್ತದೆ ಪುಂಡಿ ಸೊಪ್ಪಾಗಿರ್ಬೋದು. ಮತ್ತು ಇಲ್ಲಿ ಬಸಳೆ ಸೊಪ್ಪು ಐತೆ. ನಾನು ಇನ್ನೊಂದು ಸಲ ಯಾವಾಗಾದರೂ ಏನೇನು ಹಾಕಿದ್ದೀನಿ ಅಂತ ವಿಡಿಯೋ ಮಾಡ್ತೀನಿ ನಿಮಗೆ. ಹಾಗೆ ಹಾಗೆ ಈ ಥರ ಕೆಲಸ ಮಾಡೋದ್ರಿಂದ ನಮಗೂ ಕೂಡ ಸಮಾಧಾನ ಅನಿಸುತ್ತೆ. ಯಾಕಂದರೆ ಗಿಡ ಎಲ್ಲ ನೋಡಿ ಹೂವು ಅರಳಿರ್ತಾವಲ್ಲ, ಖುಷಿ ಆಗುತ್ತೆ ಅಂಥವೆಲ್ಲ ನೋಡಿದಾಗ ನನಗೆ. ಹಂಗಾಗಿ ಹೂವಿನ ಗಿಡನೇ ಹಾಕ್ಬೇಕು ಜಾಸ್ತಿ ಅಂದ್ಕೊಂಡೆ. ನಮ್ಮ ಅರ್ಜುನ ಎಲ್ಲ ಕಿತ್ತಾಕ್ಬಿಟ್ಟಿದ್ನ. ಹಾಕಿದ್ದೆ ನಾನು, ಅವ ಕಾಲಲ್ಲೆಲ್ಲ ಕೆರೆದ್ಬಿಟ್ಟು ಕಿತ್ತಾಕ್ಬಿಡ್ತಾನೆ. ಸೊ ಹಂಗಾಗಿ ನಾನು ಜಾಸ್ತಿ ಏನಂತಾರೆ, ಬಿಳಿ ಶಾವಂತಿ ಹೂವಿನ ಗಿಡ ಎಲ್ಲ ಕಿತ್ತು ಕಿತ್ತು ಹಚ್ಚಿದ್ದೀನಿ. ಅವು ಕೂಡ ಹತ್ಯಾವ, ಅವನು ಕೂಡ ತೋರಿಸ್ತೀನಿ ನಿಮ್ಗೆ. ಇನ್ನು ಈ ಕಡೆ ಹೂವಿನ ಗಿಡ ಹಾಕಿನಿ. ಇಲ್ಲಿ ನೋಡ್ರಿ, ನಮ್ಮ ಅರ್ಜುನ ಕಟ್ಟ ಹಾಕಿನಿ, ಮಕ್ಕೊಂಡಿದ್ನವ.
ಹಾಯ್. ಹಾ, ಮುಕ್ಕೊಂಡಿದ್ದಿ ಕಟ್ಟೆಗೆ ಬಿಚ್ಕೊಂಡಿನಿ.
ಅದನ್ನ ಮಕ್ಕೊಂಡನಂತ ಬಿಟ್ಟರೆ ಎಲ್ಲ ಬಾಯಲ್ಲಿ ತೆಗೆದುಕೊಂಡು ಬಂದನವ.
ಬಾ ಬಾ ಬಾ.
ಕಟ್ಟೆ ಹಾಕ್ತೀನಿ ಅಂದರೆ ಕಟ್ಟೆ ಹಾಕೋದು ಅಷ್ಟು ಇಷ್ಟ ಇಲ್ಲ ಅವನಿಗೆ. ಕಟ್ಟೆ ಹಾಕ್ಬಿಟ್ರೆ ಆಯ್ತು, ನನಗೆ ಎಲ್ಲಿ ಓಡಾಡೋಕ್ಕಿಲ್ಲ ಅಂಥೇಳಿ.
ಮಕ್ಕೊಂಡಿದ್ನ, ನಾನು ಏನೋ ಮಾಡಕತ್ತಾಳಕಿ ಅಂತ ಬಂದ ನೋಡ್ರಿ. ನೋಡ್ರಿ, ನಾ ಹೂವಿನ ಗಿಡ ಮನೆ ಮುಂದೆನೇ ದಾಸವಾಳ ಹೂವಿನ ಗಿಡ ಎಷ್ಟು ಚಂದ ಅಂದ್ರೆ ಚಂದ ಆಗ್ತಾವೆ. ನನಗಂತೂ ಅವನ್ನ ಹೂವು ಕಿತ್ತಾಕೆ ಇಷ್ಟನೇ ಇಲ್ಲ, ಸೊ ಹಂಗಾಗಿ ಗಿಡದಾಗೆ ಬಿಟ್ಟಿರ್ತೀನಿ. ಇನ್ನೂ ಇವತ್ತು ಭಾಳ ಕಡಿಮೆ ಆಗ್ಯಾವ, ಒಂದೊಂದು ದಿನ ಎಷ್ಟೊಂದು ಹೂವು ಆಗಿರ್ತಾವೆ. ಹಾಗೆ ಇವು ಯಾವ ಹೂವು ಅಂತ ನನಗೆ ಗೊತ್ತಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ, ಸೇಮ್ ಗುಲಾಬಿ ಹೂವು ಥರನೇ ಆಗ್ತಾವೆ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಈ ಹೂವಿನ ಹೆಸರು ಕಮೆಂಟ್ ಮೂಲಕ ತಿಳಿಸ್ರಿ, ನನಗಂತೂ ಗೊತ್ತಿಲ್ಲ. ನನಗೆ ಕೊಟ್ಟಿದ್ದುದು ಅದನ್ನು ಹಚ್ಚಿದ್ದೀನಿ, ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ನೊಣ ಹಿಡಿತಾನಂತವ. ಒಂದು ಸೊಳ್ಳೆ ಓಡಬಾರ್ದು ಮುಖದ ಹತ್ರ, ಒಂದು ಸೊಳ್ಳೆ ಒಂದು ನೊಣ ಸಹ ಬರಬಾರ್ದು.
ಬಾ ಇಲ್ಲಿ ಬಾ. ಬಾ
ಹಂಗೆ ಅವನು ಒಟ್ಟು ಔಟ್ರ ಕಡೆ ಲಕ್ಷ್ಯ ಮಕ್ಕೊಂಡ ಏನೋ ಮಾಡಕತ್ತ ಅಂತ ಬಂದಾನವ.
ಇಲ್ಲಿ ಬಾ. ಇಲ್ಲಿ ಬಾರಿ ಅಚ್ಚಿ.
ಸೊ ನಾವು ವೀಡಿಯೋ ಮಾಡಕತ್ತೀನಿ. ನನಗಂದ್ರೂ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ನಮ್ಮ ಅರ್ಜುನ ಜೊತೆ ಮತ್ತು ಈ ಥರ ಅಂದರೆ ಭಾಳ ಇಷ್ಟ ಆಗುತ್ತೆ. ಹಾಗೆ ಸಣ್ಣದಾಗಿ ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಯಾಕತನ? ಯಾಕತನ? ಹಾ.
ಭಾಳ ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಜಂಪ್.
ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ.